ನಾನು ಸೌಮ್ಯ ಸತೀಶ್. ಹಸಿರು ಗ್ರಾಮದ ಅಂಗವಾಗಿ ಗಿಡ ನೆಡುವ ಕಾರ್ಯಕ್ರಮ. ಸುದ್ದಿ ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಹೋಬಳಿಯ ಗುಡಿಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಪರಿಸರ ದಿನಾಚರಣೆ ಹಾಗೂ ಹಸಿರು ಗ್ರಾಮ ಅಂಗವಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಪ್ರತಿ ಗ್ರಾಮಗಳಿಗೆ 100 ಗಿಡದಂತೆ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಇಂದು ತಿಮ್ಲಾಪುರದ ಬಸವನಾಳು ಹಾಗೂ ದೇವರ ತೋಟದಲ್ಲಿ ಚಾಲನೆ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗೋಪಾಲ್ ನಾಯಕ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ಪ್ರಭಾ ಮಂಜುನಾಥ್, ಪಂಚಾಯಿತಿ ಸದಸ್ಯರಾದ ಪ್ರಭುಸ್ವಾಮಿ ಹಾಗೂ ಲಲಿತಮ್ಮ, ರಂಗನಾಥ್, ಟೈಲರ್ ಜಯಣ್ಣ, ಮಹಲಿಂಗಪ್ಪ, ವಸಂತ, ಶಂಕರಣ್ಣ, ಶ್ರೀನಿವಾಸ್, ತೋಳಚ್ಚ ನಾಯಕ್, ಪತ್ರಕರ್ತ ಸ್ವಾಮಿ ತಿಮ್ಮಲಾಪುರ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಬಾರ ಓಯ್ ಓಯ್ ಮಹೇಶ್, ನಿಂತ್ಕೊ ಬಾ, ಜನ ಇರ್ಲಿ.
ನೀವಿಬ್ರು ಬರಲಿಲ್ಲ.
ಮೈಕ್ ಕೊಟ್ರೆ ಏನು ಪರವಾಗಿಲ್ಲ.
ತಾಲೂಕ್ ಪಂಚಾಯತ್ ತಿಪಟೂರು ಗುಡುಗನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ನಾವು ಪರಿಸರ ದಿನಾಚರಣೆ ಅಂಗವಾಗಿ ಹಾಗೂ ಹಸಿರು ಗ್ರಾಮ ಯೋಜನೆ ಅನುಷ್ಠಾನ ಮಾಡಲು ನಾವು ಸಿಇಒರವರ ಆದೇಶದನ್ವಯ ಹಾಗೂ ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಯವರ ಆದೇಶದನ್ವಯ ನಾವು ಇವತ್ತು ಹಸಿರು ಗ್ರಾಮವನ್ನು ಮಾಡಲು ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಘನತ್ಯಾಜ್ಯ ಘಟಕದ ಹತ್ತಿರ 200, 150 ಗಿಡಗಳನ್ನು ಹಾಗೂ ವಿಟ್ಲಾಪುರ ಗ್ರಾಮದ ಗುಂಡುತೋಪು ಮತ್ತು ಗುಂಡ್ಕಟ್ಟೆಯಲ್ಲಿ 150 ಗಿಡಗಳನ್ನು ಹಾಗೂ ಗುಡುವಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಾಗ್ತಳ್ಳಿ ಗ್ರಾಮದ ಆಂಜನೇಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ 200 ಗಿಡಗಳನ್ನು ಹಾಗೂ ತಿಮ್ಲಾಪುರ ಗ್ರಾಮದ ಬಸವನ ಆಳಿನಲ್ಲಿ 100 ಗಿಡ, ವಿವಿಧ ಜಾತಿಯ ಗಿಡಗಳನ್ನು ಹಸಿರು ಗ್ರಾಮ ಯೋಜನೆ ಅಡಿಯಲ್ಲಿ ಅನುಷ್ಠಾನ ಮಾಡಲು ಈ ಒಂದು ಗಿಡಗಳನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಂಥ ನಮ್ಮ ಜಿಲ್ಲಾ ಒಂದು ಕಾರ್ಯಕಾರಿ ಮಂಡಳಿಗೆ ವಂದಿಸುತ್ತಾ, ಈ ಒಂದು ಗಿಡವನ್ನು ಬೆಳೆಸಲು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಆದಂತಹ ಪ್ರಭಣ್ಣನವರು ಎಲ್ಲ ಗಿಡಗಳನ್ನು ಸಂಪೂರ್ಣ ಬೆಳೆಸಬೇಕಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.